om shanti. ಸತ್ಯಂ ಶಿವಂ ಸುಂದರಂ. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು, ಮುರಳಿಯ ಮುಖ್ಯ ಸಾರಾಂಶ. om shanti. ಶೀರ್ಷಿಕೆ ವಿಷಯ: ನೆನಪಿನ ಯಾತ್ರೆಯಿಂದ ಬ್ಯಾಟರಿ ಚಾರ್ಜ್ ಮಾಡಿ. ಮಧುಬನ ಬಾಪ್ದಾದ ಪರಮಾತ್ಮನಿಂದ ನೇರ ಸಂದೇಶ. ಮಧುರ ವಾಕ್ಯ. ಮಧುರ ಮಕ್ಕಳೇ, ಆತ್ಮರೂಪದ ಬ್ಯಾಟರಿಯು 84 ಜನ್ಮಗಳ ಮೋಟಾರಿನಲ್ಲಿ ಸಂಚರಿಸುತ್ತಾ ಖಾಲಿಯಾಗಿ ಬಿಟ್ಟಿದೆ. ಈಗ ಅದನ್ನು ನೆನಪಿನ ಯಾತ್ರೆಯಿಂದ ಫುಲ್ ಚಾರ್ಜ್ ಮಾಡಿಕೊಳ್ಳಿ. ಪ್ರಶ್ನೆ: ತಂದೆಯು ಯಾವ ಮಕ್ಕಳನ್ನು ಬಹಳ ಭಾಗ್ಯಶಾಲಿಗಳು ಎನ್ನುತ್ತಾರೆ? ಉತ್ತರ: ಯಾರಿಗೆ ಯಾವುದೇ ಜಂಜಾಟವಿಲ್ಲ, ಬಂಧನವಿಲ್ಲ, ಅವರು ಅತ್ಯಂತ ಭಾಗ್ಯಶಾಲಿಗಳು. ಅವರು ಸುಲಭವಾಗಿ ನೆನಪಿನ ಯಾತ್ರೆಯಲ್ಲಿ ಇರಬಹುದು, ಬ್ಯಾಟರಿಯನ್ನು ಚಾರ್ಜ್ ಮಾಡಬಹುದು. ಕೇವಲ ಜ್ಞಾನದಿಂದ ಮಾತ್ರ ಸಾಲದು, ಯೋಗದ ಶಕ್ತಿ ಅಗತ್ಯ. ಜ್ಞಾನವಿದೆ, ಆದರೆ ಯೋಗವಿಲ್ಲದಿದ್ದರೆ ಬಾಣ ಹೃದಯಕ್ಕೆ ನಾಟುವುದಿಲ್ಲ. ಜ್ಞಾನದ ಮುಖ್ಯ ರತ್ನಗಳು. ಶಿವಬಾಬಾ ಸರ್ವಶಕ್ತಿವಂತ ಪರಮಪಿತ, ಅವರ ನೆನಪಿನಿಂದಲೇ ಆತ್ಮ ಚಾರ್ಜ್ ಆಗುತ್ತದೆ. ಆತ್ಮ ಬ್ಯಾಟರಿ 84 ಜನ್ಮಗಳಲ್ಲಿ ಈ ಶಕ್ತಿ ನಿಧಾನವಾಗಿ ಕಡಿಮೆಯಾಗುತ್ತದೆ. ಯೋಗದ ಮೂಲಕ ತಂದೆಯ ಶಕ್ತಿಯನ್ನು ಪಡೆಯಿರಿ. ಇದು ಮೈಂಡ್ ಪವರ್ ಚಾರ್ಜಿಂಗ್ ಪ್ರಕ್ರಿಯೆ. ಮೋಟಾರ್ನ ಉದಾಹರಣೆ, ಬ್ಯಾಟರಿ ಡಿಸ್ಚಾರ್ಜ್ ಆದರೆ ಚಾಲನೆ ನಿಲ್ಲುತ್ತದೆ. ಹೀಗೆ ಯೋಗವಿಲ್ಲದ ಆತ್ಮ ನಿಷ್ಪ್ರಭ. ಪವಿತ್ರತೆ ಎಂದರೆ ಆತ್ಮವು 24 ಕ್ಯಾರೆಟ್ ಚಿನ್ನದಂತಾಗುವುದು. ಯೋಗದಲ್ಲಿರುವವರಿಗೂ ಮೇಣದಂತೆ ದುರ್ಬಲತೆ ದೂರವಾಗುತ್ತದೆ. ಪವಿತ್ರ ದೃಷ್ಟಿ, ಎಲ್ಲರೂ ಬ್ರಹ್ಮನ ಸಂತಾನರು, ಸಹೋದರ ಸಹೋದರಿಯರು. ಕುದೃಷ್ಟಿ ಪಾಪ. ತಮ್ಮ ಮನಸ್ಸನ್ನು ಪರಿಶೀಲಿಸಿ, ವಿಕಾರಿ ಸಂಕಲ್ಪ ಬರುತ್ತದೆಯೇ ಎಂದು ದಿನದ ಡೈರಿಯಲ್ಲಿ ನೋಡಿ. ಬ್ರಾಹ್ಮಣರಾಗುವುದು ದೇವತೆಗಳ ಬೀಜ. ಪವಿತ್ರ ದೃಷ್ಟಿಯಿಂದ ಪರಸ್ಪರ ಪ್ರೀತಿ ಬೆಳೆಯುತ್ತದೆ. ಇದು ನಿಜವಾದ ಆತ್ಮಿಕ ಬಂಧ. ಯೋಗದ ಬೆಳಕಿನಿಂದ ಕತ್ತಲೆಯು ದೂರವಾಗುತ್ತದೆ. ಯೋಗಾಭ್ಯಾಸವೇ ಸರ್ವಶ್ರೇಷ್ಠ ಸಾಧನೆ. ನಾನು ಆತ್ಮ ಎಂಬ ಸ್ಮೃತಿ, ತಂದೆಯ ನೆನಪು ನಿಜವಾದ ಪವಿತ್ರತೆ. ವಿಕಾರಗಳು ಮಾಯೆಯ ಸೇನೆ, ಯೋಗಿಗಳು ಶಿವಶಕ್ತಿ ಸೇನೆ. ಮಾಯೆಯ ವಿರುದ್ಧ ಹೋರಾಟದಲ್ಲಿ ಜಯಿಸಿದವರು ಮಾಯಾಜೀತ. ಸೇವೆ ವಿಶ್ವ ಕಲ್ಯಾಣ, ನಿಜವಾದ ಉದ್ಯೋಗವೇ ಇದು. ಬ್ರಹ್ಮಕುಮಾರ ಕುಮಾರಿಯರು ದೇವಲೋಕದ ಭವಿಷ್ಯ ನಿರ್ಮಾಣಕಾರರು. ಪಾಪವನ್ನು ಮುಚ್ಚಬೇಡಿ, ಸತ್ಯವಂತರಾಗಿ ನಿಜವಾದ ಆತ್ಮರಾಗಿರಿ. ನೆನಪಿನ ಯಾತ್ರೆ ಸತೋಪ್ರಧಾನ ಸ್ಥಿತಿ ಪಡೆಯುವ ಮಾರ್ಗ. ವಿನಾಶಕಾಲ ಸನ್ಮುಖ. ಈಶ್ವರ ಸಂದೇಶ ಎಲ್ಲರಿಗೂ ತಲುಪಿಸೋಣ.
ಪರಸ್ಪರ ಮತಭೇದವಿಲ್ಲದೆ ಸೇವೆಯಲ್ಲಿ ಒಗ್ಗಟ್ಟಿನಿಂದಿರಿ. ಧಾರಣೆಗಾಗಿ ಮುಖ್ಯ ಸಾರ. ಮಧುರತೆಯ ಧಾರಣೆ. ನಾವು ಮಧುರ ತಂದೆಯ ಮಕ್ಕಳು, ಪರಸ್ಪರ ಸಹೋದರ ಸಹೋದರಿಯರು. ದೃಷ್ಟಿಯಲ್ಲಿ ಎಂದೂ ಚಂಚಲತೆ ಇರಬಾರದು. ಯಾವುದೇ ದುರ್ಬಲತೆ ಇದ್ದರೆ ಆತ್ಮಿಕ ಹಿರಿಯರಿಗೆ ಸತ್ಯವನ್ನು ತಿಳಿಸಬೇಕು. ವಿಶಾಲ ಹೃದಯದಿಂದ ಸೇವೆ, ತನು ಮನ ಧನದಿಂದ ನಮ್ರತೆಯಿಂದ ಸೇವೆ ಮಾಡಿ, ಎಲ್ಲರಿಗೂ ತಂದೆಯ ಪರಿಚಯ ನೀಡಿ, ಪರಸ್ಪರ ಮತಭೇದವಿಲ್ಲದೆ ಏಕತೆಯಲ್ಲಿ ಕಾರ್ಯ ನಿರ್ವಹಿಸಿ. ವರದಾನ: ಪ್ರತಿ ಕರ್ಮವನ್ನು ಮಹಾನ್ ಚರಿತ್ರೆಯಾಗಿ ಮಾಡಿಕೊಳ್ಳುವಂತಹ ಮಹಾನ್ ಆತ್ಮ ಭವ. ಮಹಾನ್ ಆತ್ಮನ ಪ್ರತಿ ಸಂಕಲ್ಪ, ಪ್ರತಿ ಕರ್ಮವು ಅರ್ಥಪೂರ್ಣವಾಗಿರುತ್ತದೆ. ಅವರು ಹರ್ಷಿತ ಮೂರ್ತಿ, ಆಕರ್ಷಣಾ ಮೂರ್ತಿ, ಅವ್ಯಕ್ತ ಮೂರ್ತಿ ರೂಪದಲ್ಲಿ ನೆನಪಾಗುತ್ತಾರೆ. ಸ್ಲೋಗನ್: ಮಾನ್ಯತೆಯ ಇಚ್ಛೆಯನ್ನು ಬಿಟ್ಟು ಸ್ವಮಾನದಲ್ಲಿ ಸ್ಥಿತರಾಗಿರಿ. ಆಗ ಮಾನ್ಯತೆ ನೆರಳಿನಂತೆ ನಿಮ್ಮ ಹಿಂದೆ ಬರುತ್ತದೆ. ಅವ್ಯಕ್ತ ಸೂಚನೆ: ಯಾವುದೇ ಕಾರ್ಯದಲ್ಲಿದ್ದರೂ ಮನಸ್ಸಿನಿಂದ ಯೋಗದ ಶಕ್ತಿಯ ವೈಬ್ರೇಷನ್ ಹರಡಿ. ನೀವು ವ್ಯಾಪಾರಸ್ಥರಂತೆ ನಿದ್ರೆಯಲ್ಲಿಯೂ ನಿಮ್ಮ ವ್ಯಾಪಾರವಾದ ವಿಶ್ವ ಕಲ್ಯಾಣದಲ್ಲೇ ತೊಡಗಿರಬೇಕು. ಸೇವೆಯ ಫಲ ಸಿಕ್ಕಿದಾಗ ಮಾಯಾಜೀತ್ ಸ್ಥಿತಿ ಸಹಜವಾಗುತ್ತದೆ. ಮಧುರಾತಿ ಮಧುರ ಬಾಪ್ದಾದಾರವರ ಸ್ಮರಣೆ. ಮಧುರ ಮಕ್ಕಳೇ, ತಂದೆಯ ನೆನಪಿನಲ್ಲಿ ಶಕ್ತಿಯ ಚಾರ್ಜ್ ಮಾಡಿ, ಪವಿತ್ರ ದೃಷ್ಟಿಯಿಂದ ಸೇವೆಯ ಬೆಳಕನ್ನು ಹಂಚಿ. ಶಿವಾಲಯದ ಮಾಲೀಕರಾಗಿರಿ.